ತರಳಬಾಳು ಜಗದ್ಗುರು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದಾರವಿಂದಗಳಲ್ಲಿ ಪಡಬರುತ್ತಾ ಶ್ರೀ ಸಂಸ್ಥೆಯ ಆಡಳಿತ ವರ್ಗದ ಎಲ್ಲ ಮುಖ್ಯಸ್ಥರುಗಳಿಗೆ ನನ್ನ ನಮನಗಳನ್ನು ಸಲ್ಲಿಸ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭಿಸೋಣ. ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿ 9 ಸಮಾಜ ವಿಜ್ಞಾನ ವಿಷಯ, ಅದರ ರಾಜ್ಯಶಾಸ್ತ್ರ ವಿಭಾಗದ ಎರಡನೇ ಅಧ್ಯಾಯ ಕೇಂದ್ರ ಸರ್ಕಾರದ ಪಾಠ ಭಾಗವನ್ನು ಕುರಿತು ಕಳೆದ ತರಗತಿಯಲ್ಲಿ ತಿಳ್ಕೊಳ್ತಾ ಇದ್ವಿ. ಈಗ ನಾವು ಕೇಂದ್ರ ಸರ್ಕಾರವನ್ನು ಮೂರು ಭಾಗಗಳಾಗಿ ವಿಂಗಡಿಸ್ತೀವಿ. ಒಂದು ಕೇಂದ್ರ ಶಾಸಕಾಂಗ, ಕೇಂದ್ರ ಕಾರ್ಯಾಂಗ, ಕೇಂದ್ರ ಅಥವಾ ನ್ಯಾಯಾಂಗ ಅಂತ. ಸೊ ಕಳೆದ ತರಗತಿಯಲ್ಲಿ ನಾವಾಗಲೇ ಕೇಂದ್ರ ಶಾಸಕಾಂಗದ ಬಗ್ಗೆ ತಿಳ್ಕೊಂಡಿದ್ದೀವಿ. ಸೊ ಮತ್ತೆ ಕೇಂದ್ರ ಕಾರ್ಯಾಂಗದ ಬಗ್ಗೆ ತಿಳ್ಕೊಳ್ತಾ ಇದ್ವಿ. ಸೊ ಕೇಂದ್ರ ಕಾರ್ಯಾಂಗದಲ್ಲಿ ನಾವು ರಾಷ್ಟ್ರಪತಿ ಇರೋ ಕೇಂದ್ರ ಕಾರ್ಯಾಂಗ ಅಂದ್ರೆ ಅದರಲ್ಲಿ ರಾಷ್ಟ್ರಪತಿ ಇರ್ತಾರೆ, ಪ್ರಧಾನಮಂತ್ರಿ ಇರ್ತಾರೆ, ಮಂತ್ರಿಮಂಡಲ ಇರುತ್ತೆ. ಸೊ ನಾವು ಕಳೆದ ತರಗತಿಯಲ್ಲಿ ರಾಷ್ಟ್ರಪತಿಯವರ ಒಂದು ಚುನಾವಣೆ ಯಾವ ರೀತಿ ಆಗುತ್ತೆ, ಅವರ ಆಯ್ಕೆ ಯಾವ ರೀತಿ ಆಗುತ್ತೆ, ಅವರ ಅಧಿಕಾರ ಕಾರ್ಯಗಳೇನು ಅನ್ನೋದನ್ನ ನಾವು ಕಳೆದ ತರಗತಿಯಲ್ಲಿ ತಿಳ್ಕೊಳ್ತಾ ಇದ್ವಿ ಪ್ರಿಯ ವಿದ್ಯಾರ್ಥಿಗಳೇ. ಸೊ ಇವತ್ತು ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ. ಯಾವನ್ನ? ರಾಷ್ಟ್ರಪತಿಯವರ ಅಧಿಕಾರ ಮತ್ತು ಕಾರ್ಯಗಳನ್ನ. ಪ್ರಿಯ ವಿದ್ಯಾರ್ಥಿಗಳೇ, ಸೊ ಈಗಾಗಲೇ ನಮಗೆ ಗೊತ್ತಿದೆ, ಭಾರತದ ರಾಷ್ಟ್ರಪತಿಗಳು ನಮ್ಮ ಸಂವಿಧಾನದ ಮುಖ್ಯಸ್ಥರು, ರಾಷ್ಟ್ರದ ನಾಮಮಾತ್ರ ರಾಷ್ಟ್ರದ ಪ್ರಥಮ ಪ್ರಜೆ, ನಮ್ಮ ದೇಶದ ಮುಖ್ಯಸ್ಥರು, ಕಾರ್ಯಾಂಗದ ನಾಮಮಾತ್ರ ಮುಖ್ಯಸ್ಥರು ಹಾಗೂ ನಮ್ಮ ಸೇನಾಪಡೆಗಳ ಮಹಾದಂಡನಾಯಕರು ಹಾಗೂ ದೇಶದ ಅತ್ಯುನ್ನತ ಹುದ್ದೆಯಲ್ಲಿರುವಂತಹ, ಅತ್ಯುನ್ನತ ಸ್ಥಾನದಲ್ಲಿರುವಂತಹ ಮುಖ್ಯಸ್ಥರೇ ನಮ್ಮ ರಾಷ್ಟ್ರಾಧ್ಯಕ್ಷರು ಅಥವಾ ನಮ್ಮ ರಾಷ್ಟ್ರಪತಿಗಳಾಗಿದ್ದಾರೆ ಪ್ರಿಯ ವಿದ್ಯಾರ್ಥಿಗಳೇ. ಸೊ ತಿಳ್ಕೊಳ್ಳಿ, ಇಂಥ ರಾಷ್ಟ್ರಪತಿಗಳನ್ನ ಒಂದು ಹುದ್ದೆಗೆ ಸಂವಿಧಾನದ 52ನೇ ವಿಧಿ ಇವರ ಒಂದು ಹುದ್ದೆಗೆ ಅವಕಾಶವನ್ನು ಮಾಡಿಕೊಟ್ಟಿದೆ ಅಂತ ತಿಳ್ಕೊಂಡಿದ್ವಿ. ಸಂವಿಧಾನದ 54 ಮತ್ತು 55ನೇ ವಿಧಿಯ ಪ್ರಕಾರ ಇವರ ಚುನಾವಣೆ ನಡೆಯೋದನ್ನು ತಿಳ್ಕೊಂಡಿದ್ವಿ. ಇವರ ಚುನಾವಣೆಗೆ ಕೇಂದ್ರ ಸಂಸತ್ನ ಚುನಾಯಿತ ಸದಸ್ಯರು ಮತ್ತು ರಾಜ್ಯಗಳ ವಿಧಾನಸಭೆ, ದೆಹಲಿ ಮತ್ತು ಪುದುಚೇರಿ ವಿಧಾನಸಭೆಗಳ ಸದಸ್ಯರು ಇವರ ಮತದಾನ ಪದ್ಧತಿಯಲ್ಲಿ ಇವರ ಚುನಾವಣೆಯಲ್ಲಿ ಮತದಾನ ಮಾಡುವಂತ ಹಕ್ಕನ್ನು ಪಡ್ಕೊಂಡಿರ್ತಾರೆ. ಸೊ ಇವರ ಆಯ್ಕೆ ಆದ್ಮೇಲೆ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ರಾಷ್ಟ್ರಾಧ್ಯಕ್ಷರಿಗೆ ಏನನ್ನ ಪ್ರಮಾಣ ವಚನವನ್ನ ಬೋಧಿಸುವಂತ ಕೆಲಸವನ್ನ ಮಾಡೋದನ್ನ ಈ ಸಂದರ್ಭದಲ್ಲಿ ನಾವು ಸ್ಮರಿಸಬಹುದಾಗಿದೆ ವಿದ್ಯಾರ್ಥಿಗಳು. ಜೊತೆಗೆ ಹೀಗೆ ಆಯ್ಕೆ ಮಾಡುವಂತಹ ರಾಷ್ಟ್ರಪತಿಗಳು 5 ವರ್ಷಗಳ ಕಾಲ ಅಧಿಕಾರದಲ್ಲಿರ್ತಾರೆ. ಸೊ ಅವರು ಪುನಃ 5 ವರ್ಷಗಳ ತರ ಮತ್ತೆ ಅವ್ರು ಬೇಕಾದ್ರೆ ಪುನಃ ಮತ್ತೊಮ್ಮೆ ರಾಷ್ಟ್ರಪತಿ ಸ್ಥಾನಕ್ಕೆ ನಿಲ್ಲಕ್ಕೆ ಅರ್ಹರಾಗಿರ್ತಾರೆ. ಒಂದ್ ವೇಳೆ ರಾಷ್ಟ್ರಾಧ್ಯಕ್ಷರು ಸಂವಿಧಾನದ ನಿಯಮಗಳನ್ನು ಉಲ್ಲಂಘಿಸಿದ್ರೆ, ಅಗೌರವ ತರುವಂತ ಕೆಲಸವನ್ನ ಮಾಡಿದ್ರೆ, ಸಂಸತ್ನ ಸದಸ್ಯರು ಮಹಾಭಿಯೋಗ ಪದ್ಧತಿಯ ಮುಖಾಂತರ ಅವರನ್ನ ಪದಚ್ಯುತಿಗೊಳಿಸುವಂತಹ ಒಂದು ವಿಧಾನ ಕೂಡ ನಮ್ಮ ಸಂವಿಧಾನದಲ್ಲಿ ಅಳವಡಿಸಿರೋದನ್ನ ನೋಡಬಹುದಾಗಿದೆ. ಅಷ್ಟೇ ಅಲ್ಲದೆ ಯಾರು ಬೇಕಾದ್ರೂ ಕೂಡ ರಾಷ್ಟ್ರಪತಿ ಆಗೋಕ್ಕಾಗಲ್ಲ. ನಮ್ಮ ಭಾರತದ ರಾಷ್ಟ್ರಪತಿ ಆಗ್ಬೇಕು ಅಂದ್ರೆ ಕೆಲವು ಕನಿಷ್ಠ ಅರ್ಹತೆಗಳನ್ನ ಒಬ್ಬ ವ್ಯಕ್ತಿ ಹೊಂದಿರಬೇಕಾಗತ್ತೆ. ಏನೇನು?
ಭಾರತದ ಪ್ರಜೆಯಾಗಿರ್ಬೇಕು. ಪ್ರಥಮ ಅರ್ಹತೆ ಆತ ಭಾರತದ ಪ್ರಜೆ ಆಗಿರ್ಬೇಕು, ಕನಿಷ್ಠ 35 ವರ್ಷಗಳ ಕಾಲ ವಯಸ್ಸಾಗಿರ್ಬೇಕು. ಅರ್ಥ ಆಗ್ತಿದೆಯಾ? ಜೊತೆಗೆ ಯಾವುದೇ ರೀತಿಯ ಲಾಭದಾಯಕ ಹುದ್ದೆಯಲ್ಲಿರಬಾರ್ದು. ಲೋಕಸಭೆಯ ಸ್ಥಾನಕ್ಕೆ ನಿಲ್ಲಕ್ಕೆ ಬೇಕಾದಂತ ಎಲ್ಲ ಅರ್ಹತೆಗಳು, ಅಂದ್ರೆ ದಿವಾಳಿ ಆಗಿರಬಾರ್ದು, ಹುಚ್ಚನಾಗಿರ್ಬಾರ್ದು, ಮಾನಸಿಕ ಅಸ್ವಸ್ಥನಾಗಿರ್ಬಾರ್ದು. ಸಂಸತ್ ಆಗಿಂದಾಗೆ ನಿರ್ಧರಿಸುವಂತ ಕೆಲವು ಅರ್ಹತೆಗಳನ್ನ ಆತ ಹೊಂದಬೇಕಾಗುತ್ತೆ. ಸೊ ಇದು ನಮ್ಮ ರಾಷ್ಟ್ರಪತಿಯವರ ಒಂದು ಆಯ್ಕೆ, ಅವರ ಅರ್ಹತೆ, ಅವರ ಅಧಿಕಾರ. ನೆಕ್ಸ್ಟ್ ನಾವು ರಾಷ್ಟ್ರಪತಿಯವರ ಅಧಿಕಾರ ಮತ್ತು ಕಾರ್ಯಗಳನ್ನ ನೋಡ್ತಾ ಇದ್ವಿ. ಸೊ ಅದರಲ್ಲಿ ಮೊದಲನೇ ಅಧಿಕಾರ ಯಾವ ತಿಳ್ಕೊಂಡಿದ್ದೀನಿ ತರಗತಿಯಲ್ಲಿ? ಕಾರ್ಯಾಂಗ ಅಧಿಕಾರ. ನಮ್ಮ ದೇಶದ ಕಾರ್ಯಾಂಗದ ನಾಮಮಾತ್ರ ಮುಖ್ಯಸ್ಥರಾದಂಥ ರಾಷ್ಟ್ರಪತಿಗಳ ಹೆಸರಿರದೆ ನಮ್ಮ ಕಾರ್ಯಾಂಗದ ಎಲ್ಲ ಕಾರ್ಯಗಳು ಕೂಡ ನಡೆಯೋದನ್ನ ನಾವು ಈ ಸಂದರ್ಭದಲ್ಲಿ ಗಮನಿಸಬಹುದಾಗಿದೆ. ಪ್ರಧಾನಮಂತ್ರಿಯವರನ್ನ, ಕಾರ್ಯಾಂಗದ ನೈಜ ಮುಖ್ಯಸ್ಥರಾದಂಥ ಪ್ರಧಾನಮಂತ್ರಿಯವರನ್ನ ರಾಷ್ಟ್ರಪತಿಗಳು ತಮ್ಮ ಕಾರ್ಯಾಂಗದ ಅಧಿಕಾರದಡಿ ನೇಮಿಸ್ತಾರೆ. ನಂತರ ಪ್ರಧಾನಿಯವರ ಶಿಫಾರಸನ್ನ ಪಡ್ಕೊಂಡು ಏನ್ ಮಾಡ್ತಾರೆ, ಉಳಿದ ಮಂತ್ರಿಗಳನ್ನ ನೇಮಕ ಮಾಡಿಸುವಂತ ಕೆಲಸವನ್ನ ಕೂಡ ನಮ್ಮ ರಾಷ್ಟ್ರಾಧ್ಯಕ್ಷರು ಮಾಡೋದನ್ನ ಈ ಸಂದರ್ಭದಲ್ಲಿ ಗಮನಿಸಬಹುದಾಗಿದೆ. ಅಷ್ಟೇ ಅಲ್ಲದೆ ಭಾರತದ ಅತ್ಯುನ್ನತ ಹುದ್ದೆಗಳಾದಂತಹ ಭಾರತದ ಅಟಾರ್ನಿ ಜನರಲ್, ಆಡಿಟ್ ಕಂಟ್ರೋಲರ್ಗಳು, ಸೇನಾಪಡೆಗಳ ದಂಡನಾಯಕರುಗಳು, ಹಣಕಾಸು ಆಯೋಗದ ಅಧ್ಯಕ್ಷರು ಮತ್ತು ಸದಸ್ಯರುಗಳು, ಲೋಕಸೇವಾ ಆಯೋಗದ ಅಧ್ಯಕ್ಷರು ಮತ್ತು ಸದಸ್ಯರುಗಳು, ಸುಪ್ರೀಂ ಕೋರ್ಟ್ ಹೈಕೋರ್ಟ್ನ ನ್ಯಾಯಾಧೀಶರುಗಳು, ಹೀಗೆ ಸರ್ಕಾರದ ಉನ್ನತ ಹುದ್ದೆಗಳಲ್ಲಿ ಇರುವಂತಹ ಅಧಿಕಾರಿಗಳನ್ನ ನೇಮಿಸುವಂತ ಅಧಿಕಾರವು ಕೂಡ ನಮ್ಮ ರಾಷ್ಟ್ರಪತಿಯವರಿಗೆ ಕಾರ್ಯಾಂಗದ ಅಧಿಕಾರದಲ್ಲಿ ಬರುತ್ತೆ. ಇನ್ನು ಮುಂದಿನ ಅಧಿಕಾರ ಶಾಸಕಾಂಗದ ಅಧಿಕಾರ ಅಥವಾ ಶಾಸನೀಯ ಅಧಿಕಾರ ಅಂತೇಳಿ ಕರಿತೇವೆ. ನೋಡಿ, ನಮ್ಮ ದೇಶದ ಕಾರ್ಯಾಂಗದ ನಾಮಮಾತ್ರ ಮುಖ್ಯಸ್ಥರಾದಂಥ ರಾಷ್ಟ್ರಾಧ್ಯಕ್ಷರು ನಮ್ಮ ದೇಶದ ಸಂಸತ್ನ ಅಧಿವೇಶನಗಳನ್ನ ಕರೆಯುವಂತ ಅಧಿಕಾರವನ್ನ, ಅರ್ಥ ಮಾಡ್ಕೊಳ್ಳಿ, ಅಧಿವೇಶನವನ್ನ ಕರೆಯುವುದು, ಅಧಿವೇಶನಗಳನ್ನ ಮುಂದೂಡುವುದು, ಅಧಿವೇಶನಗಳು ಉದ್ದೇಶಿಸಿ ಭಾಷಣ ಮಾಡೋದು, ಜೊತೆಗೆ ಜಂಟಿ ಅಧಿವೇಶನವನ್ನು ಉದ್ದೇಶಿಸಿ ಭಾಷಣ ಮಾಡುವಂತ ಒಂದು ಅಧಿಕಾರವನ್ನ ಕೂಡ ಇವರು ಹೊಂದಿರ್ತಾರೆ. ಅಷ್ಟಲ್ಲದೆ ಸಂಸತ್ನ ಉಭಯ ಸದನಗಳಿಂದ ಬಂದಂತ ಮಸೂದೆಗಳನ್ನ ಪರಿಶೀಲಿಸಿ ಅವುಗಳಿಗೆ ಅಂಕಿತ ಹಾಕುವಂತ ಅಧಿಕಾರ, ಒಂದು ವೇಳೆ ಮಸೂದೆ ಸರಿ ಇಲ್ಲ ಅಂದ್ರೆ ಅವುಗಳನ್ನ ಪುನರ್ ಪರಿಶೀಲನೆಗೆ ವಾಪಸ್ ಕಳಿಸುವಂತ ಅಧಿಕಾರವು ಕೂಡ ತಮ್ಮ ಶಾಸನೀಯ ಅಧಿಕಾರದಲ್ಲಿ ರಾಷ್ಟ್ರಾಧ್ಯಕ್ಷರು ಹೊಂದಿದ್ದಾರೆ. ಸೊ ಅಷ್ಟೇ ಅಲ್ಲದೆ ನಮ್ಮ ಭಾರತದ ರಾಷ್ಟ್ರಾಧ್ಯಕ್ಷರು, ರಾಷ್ಟ್ರಪತಿಗಳು ಲೋಕಸಭೆಗೆ 12 ಲೋಕಸಭೆಗೆ 2 ಜನ ಆಂಗ್ಲೋ ಇಂಡಿಯನ್ ಸದಸ್ಯರನ್ನು ನಾಮಕರಣ ಮಾಡ್ತಾರೆ. ಅದೇ ರೀತಿ ರಾಜ್ಯಸಭೆಗೂ ಕೂಡ 12 ಜನ ಕಲೆ, ವಿಜ್ಞಾನ, ಸಾಹಿತ್ಯ, ಶಿಕ್ಷಣ, ತಂತ್ರಜ್ಞಾನ, ಸಿನಿಮಾ, ಹೀಗೆ ಸಮಾಜ ಸೇವೆ, ಹೀಗೆ ವಿವಿಧ ಕ್ಷೇತ್ರಗಳಲ್ಲಿ ಪರಿಣಿತಿಯನ್ನ ಪಡೆದಂಥವ್ರನ್ನ ಅವ್ರನ್ನ ನಾಮಕರಣ ಮಾಡುವಂಥ ಅಧಿಕಾರವನ್ನು ಕೂಡ ತಮ್ಮ ಶಾಸನೀಯ ಅಧಿಕಾರದಲ್ಲಿ ನಮ್ಮ ರಾಷ್ಟ್ರಾಧ್ಯಕ್ಷರು ಹೊಂದಿದ್ದಾರೆ. ಪ್ರಿಯ ವಿದ್ಯಾರ್ಥಿಗಳು, ಇಷ್ಟನ್ನು ನಾವು ಕಳೆದ ತರಗತಿಯಲ್ಲಿ ತಿಳ್ಕೊಂಡಿದ್ವಿ. ಈಗ ಇನ್ನು ಮುಂದುವರೆದ ಭಾಗವನ್ನ ಮತ್ತೆ ಯಾವೆಲ್ಲ ಅಧಿಕಾರಗಳನ್ನ ರಾಷ್ಟ್ರಾಧ್ಯಕ್ಷರು ಚಲಾಯಿಸ್ತಾರೆ ಅಂತ ನೋಡೋಣ. ಸೊ ಅವರು ಚಲಾಯಿಸುವಂತ ಮುಂದಿನ ಅಧಿಕಾರ ನ್ಯಾಯಾಂಗ ಅಧಿಕಾರ. ರಾಷ್ಟ್ರಾಧ್ಯಕ್ಷರು ಚಲಾಯಿಸುವಂತ ಮುಂದಿನ ಅಧಿಕಾರ ನ್ಯಾಯಾಂಗ ಅಧಿಕಾರ.
ಭಾರತದ ಅತ್ಯುನ್ನತ ಹುದ್ದೆಯಲ್ಲಿರುವಂತಹ ದೇಶದ ಪ್ರಥಮ ಪ್ರಜೆಯಾದಂತಹ ನಮ್ಮ ರಾಷ್ಟ್ರಾಧ್ಯಕ್ಷರು ಅಥವಾ ರಾಷ್ಟ್ರಪತಿಗಳು ಕೆಲವು ನ್ಯಾಯಿಕ ಅಧಿಕಾರಗಳನ್ನ ಅಥವಾ ನ್ಯಾಯಾಂಗ ಅಧಿಕಾರಗಳನ್ನ ಕೂಡ ಇವರು ಚಲಾಯಿಸ್ತಾರೆ. ಏನು ನ್ಯಾಯಾಲಯಗಳಿಗೆ, ಅದು ಸುಪ್ರೀಂ ಕೋರ್ಟ್ ಆಗಿರ್ಬೋದು, ಹೈಕೋರ್ಟ್ ಆಗಿರ್ಬೋದು, ನ್ಯಾಯಾಲಯಗಳು ಅಪರಾಧಿಗಳಿಗೆ ನೀಡುವಂತಹ ಶಿಕ್ಷೆಯ ಪ್ರಮಾಣವನ್ನ ಕಡಿಮೆ ಮಾಡುವಂತಹ ಅಧಿಕಾರವನ್ನ ಇವರು ತಮ್ಮ ನ್ಯಾಯಿಕ ಅಧಿಕಾರದಡಿ ಹೊಂದಿದ್ದಾರೆ. ಹೇಗೆ? ಯಾವುದೋ ಒಬ್ಬ ಅಪರಾಧಿಗೆ ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ ನ್ಯಾಯಾಲಯ ಮರಣದಂಡನೆ ವಿಧಿಸಿದ್ರೆ, ಆ ಮರಣದಂಡನೆ ವಿಧಿಸಿದ್ರೆ ಆದ್ರೆ ಆ ಅಪರಾಧಿ ಆ ಶಿಕ್ಷೆ ವಿಧಿಸಿದ ಮೇಲೆ ಆತ ಸ್ವಲ್ಪ ಮನಃಪರಿವರ್ತನೆಯಾಗಿ ಬದಲಾಗಿದ್ರೆ ಅವನಿಗೆ ಕ್ಷಮಾದಾನ ನೀಡುವಂತ ಅಧಿಕಾರ, ಅಂದ್ರೆ ಗಲ್ಲು ಶಿಕ್ಷೆಗೆ ಬದಲಾಗಿ ಜೀವಾವಧಿ ಶಿಕ್ಷೆ ಕೊಡೋದು. ಒಂದ್ ವೇಳೆ ಜೀವಾವಧಿ ಶಿಕ್ಷೆ ವಿಧಿಸಿದ್ರೆ ಆ ಶಿಕ್ಷೆಯ ಪ್ರಮಾಣವನ್ನ ಕಡಿಮೆ ಮಾಡುವಂತ ಆ ಒಂದು ಅಧಿಕಾರ, ಜೊತೆಗೆ ಕ್ಷಮಾದಾನ ನೀಡುವಂತ ಅಧಿಕಾರ, ಅಪರಾಧಿಗಳಿಗೆ ಶಿಕ್ಷೆಯನ್ನ ಕಡಿಮೆ ಮಾಡುವಂತ ಅಧಿಕಾರವನ್ನ ರಾಷ್ಟ್ರಾಧ್ಯಕ್ಷರು ತಮ್ಮ ನ್ಯಾಯಿಕ ಅಧಿಕಾರದಡಿ ಹೊಂದಿದ್ದಾರೆ. ಅಷ್ಟೇ ಅಲ್ಲದೆ ರಾಷ್ಟ್ರದ ಕಾನೂನಿಗೆ ಸಂಬಂಧಿಸಿದಂತ ಮಹತ್ವದ ವಿಷಯಗಳಿಗೆ ಸಂಬಂಧಿಸಿದಂತೆ, ದೇಶದ ಕಾನೂನುಗಳಿಗೆ ಸಂಬಂಧಿಸಿದಂತೆ ವಿಚಾರಗಳಿಗೆ ಸಂಬಂಧಿಸಿದಂತೆ ಸರ್ವೋಚ್ಚ ನ್ಯಾಯಾಲಯದ ಸಲಹೆಯನ್ನ ಕೇಳುವಂತ ಅಧಿಕಾರವನ್ನ ಕೂಡ ತಮ್ಮ ನ್ಯಾಯಾಂಗ ಅಧಿಕಾರದಲ್ಲಿ ನಮ್ಮ ರಾಷ್ಟ್ರಾಧ್ಯಕ್ಷರು ಹೊಂದಿರುವುದನ್ನ ನಾವು ಈ ಸಂದರ್ಭದಲ್ಲಿ ಗಮನಿಸಬಹುದಾಗಿದೆ. ಪ್ರಿಯ ವಿದ್ಯಾರ್ಥಿಗಳೇ, ಅರ್ಥ ಮಾಡ್ಕೊಳ್ಳಿ, ನಮ್ಮ ನ್ಯಾಯಾಂಗದ ಅಧಿಕಾರದಡಿ ನಮ್ಮ ರಾಷ್ಟ್ರಾಧ್ಯಕ್ಷರು ಏನೆಲ್ಲ ಮಾಡ್ತಾರೆ ಅಂದ್ರೆ, ಅಪರಾಧಿಗಳಿಗೆ ನ್ಯಾಯಾಲಯ ನೀಡಿರುವಂತಹ ಶಿಕ್ಷೆಯ ಪ್ರಮಾಣವನ್ನು ಕಡಿಮೆ ಮಾಡುವ ಜೊತೆಗೆ ದೇಶದ ಆಡಳಿತಕ್ಕೆ ಸಂಬಂಧಿಸಿದಂತೆ, ಕಾನೂನುಗಳಿಗೆ ಸಂಬಂಧಿಸಿದಂತೆ ಸುಪ್ರೀಂ ಕೋರ್ಟ್ನ ಸಲಹೆಯನ್ನ ಕೇಳುವಂತ ಅಧಿಕಾರವನ್ನ ತಮ್ಮ ನ್ಯಾಯಾಂಗದ ಅಧಿಕಾರದಲ್ಲಿ ಇವರು ಹೊಂದಿದ್ದಾರೆ. ಸೊ ಇನ್ನು ಮುಂದಿನ ಅಧಿಕಾರ ಹಣಕಾಸಿನ ಅಧಿಕಾರ. ಹಣಕಾಸಿನ ಅಧಿಕಾರ ಪ್ರಿಯ ವಿದ್ಯಾರ್ಥಿ, ಈಗಾಗಲೇ ಗೊತ್ತಿದೆ, ಕಾರ್ಯಾಂಗದ ನಾಮಮಾತ್ರ ಮುಖ್ಯಸ್ಥರಾದಂಥ ರಾಷ್ಟ್ರಾಧ್ಯಕ್ಷರು ತಮ್ಮ ಕಾರ್ಯಾಂಗದ ಅಧಿಕಾರದ ಅಡಿಯಲ್ಲಿ ಹೇಳಲಾಗಿದೆ. ಏನು, ರಾಷ್ಟ್ರಪತಿಯವರ ಅನುಮತಿ ಇಲ್ಲದೆ ಯಾವುದೇ ಹಣಕಾಸಿನ ಮಸೂದೆಯನ್ನ ಸಂಸತ್ನಲ್ಲಿ ಮಂಡಿಸೋಂಗಿಲ್ಲ. ಯಾವುದೇ ಒಂದು ಮಸೂದೆಯನ್ನ ಸಂಸತ್ನಲ್ಲಿ ಮತ್ತು ಮಂಡಿಸ್ಬೇಕಂದ್ರೆ ಅದಕ್ಕೆ ಪೂರ್ವಭಾವಿಯಾಗಿ ಸಂಸತ್ತು ಅಥವಾ ಲೋಕಸಭೆ ಆಗಿರ್ಬೋದು, ರಾಜ್ಯಸಭೆ ಆಗಿರ್ಬೋದು, ರಾಷ್ಟ್ರಾಧ್ಯಕ್ಷರ ಅನುಮತಿಯನ್ನ ಪಡ್ಕೋಬೇಕು. ಅದರಲ್ಲಿ ವಿಶೇಷವಾಗಿ ಹಣಕಾಸು ಮಸೂದೆಯನ್ನ ಮಂಡಿಸುವಾಗ ಫಸ್ಟ್ ಎಲ್ಲಿ ಮಂಡಿಸ್ತೀವಿ? ಅದನ್ನ ಲೋಕಸಭೆಯಲ್ಲಿ ಮಂಡಿಸ್ತೀವಿ. ಲೋಕಸಭೆ ಒಪ್ಕೊಂಡ್ಮೇಲೆ ರಾಜ್ಯಸಭೆಗೆ ಹೋಗುತ್ತೆ. ರಾಜ್ಯಸಭೆ ಒಪ್ಪಿದ್ರೆ ಓಕೆ, ಒಪ್ಲಿಲ್ಲ ಅಂದ್ರೆ 14 ದಿನಗಳ ಕಾಲ ಇಟ್ಕೋಬಹುದು ರಾಜ್ಯಸಭೆ. ಆಮೇಲೆ ಅದು ರಾಷ್ಟ್ರಾಧ್ಯಕ್ಷರ ಸಹಿಗೆ ವರ್ಗಾವಣೆ ಆಗುತ್ತೆ. ಆಗ ರಾಷ್ಟ್ರಾಧ್ಯಕ್ಷರ ಅದಕ್ಕೆ ಅಂಕಿತ ಹಾಕುವುದರ ಮುಖಾಂತರ ಆ ಮಸೂದೆ ಶಾಸನವಾಗುತ್ತೆ. ನೋಡಿ, ರಾಷ್ಟ್ರಾಧ್ಯಕ್ಷರು ತಮ್ಮ ಹಣಕಾಸಿನ ಅಧಿಕಾರದಲ್ಲಿ ನಿರ್ವಹಿಸುವಂತಹ ಪ್ರಮುಖವಾದಂತಹ ಕಾರ್ಯ ಏನಪ್ಪಾ ಅಂದ್ರೆ, ಯಾವುದೇ ಒಂದು ಹಣಕಾಸಿನ ಮಸೂದೆಯನ್ನ ಲೋಕಸಭೆಯಲ್ಲಿ ಮಂಡಿಸುವುದಕ್ಕಿಂತ ಪೂರ್ವದಲ್ಲಿ ರಾಷ್ಟ್ರಾಧ್ಯಕ್ಷರ ಅನುಮತಿಯನ್ನ ಪಡ್ಕೋಬೇಕಾಗತ್ತೆ. ಜೊತೆಗೆ ಹಣಕಾಸು ಆಯೋಗದ ವರದಿ, ಮಹಾಲೇಖಪಾಲರು ಮತ್ತು ಪರಿಶೋಧಕರು ನೀಡಿದಂತ ವರದಿಯನ್ನ ಸಂಸತ್ತಿನಲ್ಲಿ ಚರ್ಚಿಸುವಂತೆ, ಎಲ್ಲಿ ಸಂಸತ್ತಿನಲ್ಲಿ ಚರ್ಚಿಸುವಂತೆ ರಾಷ್ಟ್ರಪತಿಗಳು ಶಿಫಾರಸನ್ನ ಮಾಡ್ತಾರೆ. ನಮ್ಮ ದೇಶದ ಮಹಾಲೇಖಕರು, ಎಜಿಗಳು ಅಂತ, ಆಡಿಟರ್ ಜನರಲ್ಸ್ ಅಂತ ಏನ್ ಹೇಳ್ತೀವಿ, ಅವರು ನೀಡುವಂತಹ ಹಣಕಾಸಿನ ಪ್ರಸ್ತಾವನೆಯನ್ನ ನೀಡುವ ವರದಿಯನ್ನ ಸಂಸತ್ತಿನಲ್ಲಿ ಚರ್ಚಿಸುವಂತೆ ರಾಷ್ಟ್ರಪತಿಗಳು ಶಿಫಾರಸನ್ನ ಮಾಡ್ತಾರೆ. ಒಟ್ಟಾರೆ ಹಣಕಾಸಿನ ಮಸೂದೆ ಕಾರ್ಯಗತವಾಗಬೇಕಾದ್ರೆ, ಹಣಕಾಸಿನ ಮಸೂದೆಗಳು ಕಾರ್ಯಗತವಾಗಬೇಕಾದ್ರೆ, ಶಾಸನವಾಗಬೇಕಾದ್ರೆ ಅದಕ್ಕೆ ರಾಷ್ಟ್ರಾಧ್ಯಕ್ಷರ ಒಂದು ಅನುಮತಿ ಅತ್ಯಂತ ಮುಖ್ಯವಾಗಿದೆ. ಪ್ರಿಯ ವಿದ್ಯಾರ್ಥಿಗಳ, ಯಾವುದೇ ಒಂದು ಹಣಕಾಸಿನ ಮಸೂದೆಯನ್ನು ಲೋಕಸಭೆಯಲ್ಲಿ ಮಂಡಿಸಕ್ಕಂತ ಪೂರ್ವದಲ್ಲಿ ರಾಷ್ಟ್ರಾಧ್ಯಕ್ಷರ ಒಂದು ಒಪ್ಪಿಗೆ ಬೇಕಾಗುತ್ತೆ. ಜೊತೆಗೆ ಎಜಿ, ಆಡಿಟರ್ ಜನರಲ್ಸ್ ನೀಡುವಂತಹ ವರದಿಯನ್ನ ಸಂಸತ್ನಲ್ಲಿ ಚರ್ಚಿಸಲಿಕ್ಕೂ ಕೂಡ ಇವರ ಒಂದು ಒಪ್ಪಿಗೆ, ಇವರ ಒಂದು ಶಿಫಾರಸು, ಇವರ ಒಂದು ಸಲಹೆ ಬೇಕಾಗುತ್ತೆ. ಜೊತೆಗೆ ಯಾವುದೇ ಒಂದು ಹಣಕಾಸಿನ ಮಸೂದೆ ಶಾಸನವಾಗಬೇಕಾದ್ರೆ, ಕರಡಾಗಬೇಕಾದ್ರೆ ಅದಕ್ಕೆ ರಾಷ್ಟ್ರಾಧ್ಯಕ್ಷರ ಸಹಿ, ರಾಷ್ಟ್ರಾಧ್ಯಕ್ಷರ ಅನುಮತಿ ಅತ್ಯಂತ ಮುಖ್ಯವಾಗಿದೆ. ಸೊ ಇನ್ನು ಮುಂದಿನ ಅಧಿಕಾರ ಮಿಲಿಟರಿ ಅಧಿಕಾರ. ಮಿಲಿಟರಿ ಅಧಿಕಾರ. ದೇಶದ ಮುಖ್ಯಸ್ಥರಾದಂತಹ ನಮ್ಮ ರಾಷ್ಟ್ರಪತಿಗಳು ನಮ್ಮ ದೇಶವನ್ನ ಕಾಯ್ತಿರುವಂತಹ ಮೂರು ಸೇನಾ ಪಡೆಗಳು ಯಾವ್ಯಾವುದು? ಭೂಪಡೆ, ನೌಕಾಪಡೆ, ವಾಯುಪಡೆಗಳ ಮಹಾದಂಡನಾಯಕರಾಗಿ, ದಂಡನಾಯಕರು ಅದರ ಮುಖ್ಯಸ್ಥರು ಬರ್ತಾರೆ, ಇವರು ಮಹಾದಂಡನಾಯಕರಾಗಿ ಕಾರ್ಯವನ್ನ ನಿರ್ವಹಿಸೋದನ್ನ ನಾವು ನೋಡಬಹುದಾಗಿದೆ. ಅಷ್ಟೇ ಅಲ್ಲದೆ ಈ ಮೂರು ಪಡೆಗಳ ದಂಡನಾಯಕರನ್ನ ಸಚಿವ ಸಂಪುಟ ಮತ್ತು ಪ್ರಧಾನಮಂತ್ರಿಯವರ ಸಲಹೆಯನ್ನ ಪಡೆದು ಈ ಮೂರು ಪಡೆಗಳು, ವಾಯು ಯಾರಿಗೆ ಭೂಪಡೆಗೆ ಜನರಲ್ ಅನ್ನ, ವಾಯುಪಡೆಗೆ ಏರ್ ಚೀಫ್ ಮಾರ್ಷಲ್ ಅನ್ನ, ಮತ್ತೆ ನೌಕಾಪಡೆಗೆ ಅಡ್ಮಿರಲ್ ಅನ್ನ ಇವರನ್ನು ನೇಮಕ ಮಾಡ್ಕುವಂತ ಸಂದರ್ಭದಲ್ಲಿ ಪ್ರಧಾನಮಂತ್ರಿ ಅವರ ಮಂತ್ರಿಮಂಡಲದ ಶಿಫಾರಸನ್ನ ಪಡೆದು ಈ ಮೂರು ಪಡೆಗಳ ಮುಖ್ಯಸ್ಥರನ್ನ ನೇಮಿಸುವಂತ ಅಧಿಕಾರವನ್ನ ಕೂಡ ನಮ್ಮ ರಾಷ್ಟ್ರಾಧ್ಯಕ್ಷರು ತಮ್ಮ ಒಂದು ಏನೋ ಮಿಲಿಟರಿ ಅಧಿಕಾರದಲ್ಲಿ ಹೊಂದಿದ್ದಾರೆ. ಅಷ್ಟೇ ಅಲ್ಲದೆ ಸಂಸತ್ತಿನ ಒಪ್ಪಿಗೆಯ ಮೇರೆಗೆ ಯುದ್ಧವನ್ನ ಘೋಷಿಸುವ ಮತ್ತೆ ಯುದ್ಧವನ್ನ ಹಿಂಪಡೆಯುವ, ಶಾಂತಿ ಸ್ಥಾಪಿಸುವಂತ ಅಧಿಕಾರವನ್ನ ಕೂಡ ನಮ್ಮ ರಾಷ್ಟ್ರಾಧ್ಯಕ್ಷರು ತಮ್ಮ ಮಿಲಿಟರಿ ಅಧಿಕಾರದಲ್ಲಿ ಹೊಂದಿದ್ದಾರೆ. ನೋಡಿ, ನಮ್ಮ ದೇಶದ ಅತ್ಯಂತ ಉನ್ನತವಾದಂತಹ ಹುದ್ದೆಯಲ್ಲಿರುವಂತಹ ನಮ್ಮ ರಾಷ್ಟ್ರಾಧ್ಯಕ್ಷರು ತಮ್ಮದೇ ಆದಂತಹ ಮಿಲಿಟರಿ ಅಧಿಕಾರವನ್ನ, ಸೈನಿಕ ಅಧಿಕಾರವನ್ನ ಇವರು ನಿರ್ವಹಿಸೋದನ್ನ ಈ ಸಂದರ್ಭದಲ್ಲಿ ಗಮನಿಸಬಹುದಾಗಿದೆ. ಪ್ರಿಯ ವಿದ್ಯಾರ್ಥಿಗಳೇ, ಅರ್ಥ ಮಾಡ್ಕೊಳ್ಳಿ, ನಮ್ಮ ರಾಷ್ಟ್ರಾಧ್ಯಕ್ಷರು, ನಮ್ಮ ರಾಷ್ಟ್ರಪತಿಗಳು ಅಥವಾ ನಮ್ಮ ರಾಷ್ಟ್ರಾಧ್ಯಕ್ಷರು ಏನಿದ್ದಾರೆ, ಇವರು ನಮ್ಮ ಮಿಲಿಟರಿ ಏನಿದೆ, ನಮ್ಮ ಮಿಲಿಟರಿ ಪಡೆ ಏನಿದೆ, ನಮ್ಮ ಸೈನಿಕ ಶಕ್ತಿ ಏನಿದೆ, ಈ ಸೈನಿಕ ಶಕ್ತಿಯ ಮಹಾದಂಡನಾಯಕ, ದಂಡನಾಯಕರುಗಳು ಈಗಾಗಲೇ ಗೊತ್ತಿದೆ ನಮಗೆ, ಭೂಸೇನೆಗೆ, ವಾಯುಸೇನೆಗೆ, ಮತ್ತೆ ನೌಕಾಪಡೆಗೆ ಇರ್ತಾರೆ. ಸೊ ಅವರುಗಳ ಮೇಲೆ ಒಬ್ಬ ಮಹಾದಂಡನಾಯಕರಾಗಿ ನಮ್ಮ ರಾಷ್ಟ್ರಾಧ್ಯಕ್ಷರು ಇರ್ತಾರೆ. ಜೊತೆಗೆ ಭೂಸೇನೆಯ ಮುಖ್ಯಸ್ಥರನ್ನ, ವಾಯುಸೇನೆಯ ಮುಖ್ಯಸ್ಥರನ್ನ, ನೌಕಾಸೇನೆಯ ಮುಖ್ಯಸ್ಥರನ್ನ ನೇಮಕ ಮಾಡುವಂತ ಸಂದರ್ಭದಲ್ಲಿ ಪ್ರಧಾನಮಂತ್ರಿ ಮತ್ತು ಮಂತ್ರಿಮಂಡಲದ ಶಿಫಾರಸನ್ನು ಪಡ್ಕೊಂಡು ಅವರನ್ನ ನೇಮಕ ಮಾಡ್ತಾರೆ. ಜೊತೆಗೆ ಬೇರೆ ದೇಶದೊಂದಿಗೆ ಯುದ್ಧವನ್ನ ಮಾಡುವಂತ ಸಂದರ್ಭದಲ್ಲಿ ಮತ್ತೆ ಶಾಂತಿ ಸ್ಥಾಪಿಸುವಂತಹ ಸಂದರ್ಭದಲ್ಲಿ ಸಂಸತ್ತಿನ ಒಪ್ಪಿಗೆಯನ್ನು ಪಡೆದು ಯುದ್ಧವನ್ನ ಘೋಷಣೆ ಮಾಡ್ತಾರೆ. ಶಾಂತಿಯನ್ನು ಸ್ಥಾಪಿಸುವಂತ ಕೆಲಸವನ್ನ ತಮ್ಮ ಮಿಲಿಟರಿ ಅಧಿಕಾರದಲ್ಲಿ ನಮ್ಮ ರಾಷ್ಟ್ರಾಧ್ಯಕ್ಷರು ಮಾಡೋದನ್ನ ಈ ಸಂದರ್ಭದಲ್ಲಿ ಗಮನಿಸಬೇಕಾಗಿದೆ ವಿದ್ಯಾರ್ಥಿಗಳೇ. ಇನ್ನು ಮುಂದಿನ ಅಧಿಕಾರ ತುರ್ತು ಪರಿಸ್ಥಿತಿ ಅಧಿಕಾರ. ನಮ್ಮ ರಾಷ್ಟ್ರಾಧ್ಯಕ್ಷರು ನಿರ್ವಹಿಸುವಂತಹ ಮುಂದಿನ ಅತ್ಯಂತ ಪ್ರಮುಖವಾದಂತಹ ನಿರ್ಧಾರವೇ ತುರ್ತು ಪರಿಸ್ಥಿತಿ ಅಧಿಕಾರ. ಮುಂದಿನ ಅಧಿಕಾರ ತುರ್ತು ಪರಿಸ್ಥಿತಿ ಅಧಿಕಾರ. ಭಾರತದ ರಾಷ್ಟ್ರಾಧ್ಯಕ್ಷರು ಸಂವಿಧಾನದ 352, 352, 356 ಮತ್ತು 360ನೇ ವಿಧಿಯ ಪ್ರಕಾರ ದೇಶಕ್ಕೆ ಗಂಡಾಂತರ ಒದಗಿದಂತಹ ಸಂದರ್ಭದಲ್ಲಿ ತುರ್ತು ಪರಿಸ್ಥಿತಿಯನ್ನ ಮೂರು ರೀತಿಯ ತುರ್ತು ಪರಿಸ್ಥಿತಿಯನ್ನ ಘೋಷಿಸುವಂತಹ ಅಧಿಕಾರವನ್ನ ನಮ್ಮ ರಾಷ್ಟ್ರಾಧ್ಯಕ್ಷರು ಹೊಂದಿದ್ದಾರೆ. ನೋಡಿ, ಸಂವಿಧಾನದ 352ನೇ ವಿಧಿಯ ಪ್ರಕಾರ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನ, 350ನೇ ವಿಧಿಯ ಪ್ರಕಾರ ರಾಜ್ಯ ತುರ್ತು ಪರಿಸ್ಥಿತಿಯನ್ನ, 360ನೇ ವಿಧಿಯ ಪ್ರಕಾರ ಹಣಕಾಸಿನ ತುರ್ತು ಪರಿಸ್ಥಿತಿಯನ್ನ. ಮೂರು ರೀತಿ ತುರ್ತು ಪರಿಸ್ಥಿತಿ ಬರ್ತವೆ. ಒಂದು ರಾಷ್ಟ್ರೀಯ ತುರ್ತು ಪರಿಸ್ಥಿತಿ, ಎರಡು ರಾಜ್ಯ ತುರ್ತು ಪರಿಸ್ಥಿತಿ, ಮೂರು ಹಣಕಾಸಿನ ತುರ್ತು ಪರಿಸ್ಥಿತಿ. ನಮ್ಮ ದೇಶಕ್ಕೆ ಏನಾದರೂ ಗಂಡಾಂತರ ಬಂದಾಗ, ಪರಕೀಯರ ದಾಳಿ ಆದಾಗ, ದೇಶ ವಿಪತ್ತಿಗೊಳಗಾದಾಗ, ಆ ಸಂದರ್ಭದಲ್ಲಿ ಸಂವಿಧಾನದ 352ನೇ ವಿಧಿಯ ಪ್ರಕಾರ ನಮ್ಮ ರಾಷ್ಟ್ರಾಧ್ಯಕ್ಷರು ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನ ಘೋಷಿಸ್ತಾರೆ. ರಾಜ್ಯದ ಆಡಳಿತ ಯಂತ್ರ ಕೈಕೊಟ್ಟಾಗ, ರಾಜ್ಯದಲ್ಲಿ ಗಂಡಾಂತರ ಸಂಭವಿಸಿದಾಗ, ಸೊ ಆಗ ಸಂವಿಧಾನದ 356ನೇ ವಿಧಿಯ ಪ್ರಕಾರ ರಾಷ್ಟ್ರಾಧ್ಯಕ್ಷರು ರಾಜ್ಯಗಳಲ್ಲಿ ರಾಜ್ಯ ತುರ್ತು ಪರಿಸ್ಥಿತಿಯನ್ನು ಘೋಷಿಸ್ತಾರೆ. ಅದೇ ರೀತಿ ಸಂವಿಧಾನ 360ನೇ ವಿಧಿಯ ಪ್ರಕಾರ ಹಣಕಾಸಿನ ತುರ್ತು ಪರಿಸ್ಥಿತಿಯನ್ನ ಘೋಷಿಸುವಂತ ಅಧಿಕಾರವನ್ನ ನಮ್ಮ ರಾಷ್ಟ್ರಾಧ್ಯಕ್ಷರು ಹೊಂದಿರೋದನ್ನ ಈ ಸಂದರ್ಭದಲ್ಲಿ ಸ್ಮರಿಸಬಹುದಾಗಿದೆ. ಸೊ ಇನ್ನು ಕೊನೆಯ ಅಧಿಕಾರ ವಿವೇಚನಾಧಿಕಾರ. ರಾಷ್ಟ್ರಾಧ್ಯಕ್ಷರು ನಿರ್ವಹಿಸುವಂತ ಮುಂದಿನ ಅಧಿಕಾರ ವಿವೇಚನಾಧಿಕಾರ. ವಿವೇಚನಾಧಿಕಾರ. ನೋಡಿ, ನಮ್ಮ ರಾಷ್ಟ್ರಪತಿಗಳು ಇಷ್ಟೆಲ್ಲ ಅಧಿಕಾರಗಳ ಜೊತೆಗೆ ಕೆಲವೊಂದು ತಮ್ಮ ವಿವೇಚನೆಗೆ ಸಂಬಂಧಪಟ್ಟಿದ್ದಂತಹ ಕೆಲವು ಅಧಿಕಾರಗಳನ್ನ ಇವರು ಕೂಡ ನಿರ್ವಹಿಸುವಂತ ಕೆಲಸವನ್ನ ಮಾಡ್ತಾರೆ. ಸೊ ಅಂತ ವಿವೇಚನೆ ಅಧಿಕಾರದಲ್ಲಿ ಒಂದು, ಲೋಕಸಭೆಗೆ ಯಾವುದೇ ಪಕ್ಷಕ್ಕೆ ಸ್ಪಷ್ಟ ಬಹುಮತ ಬರದಿದ್ದಂತಹ ಸಂದರ್ಭದಲ್ಲಿ ಯಾವುದಾದರೂ ಒಬ್ಬ ಪಕ್ಷದ ನಾಯಕನನ್ನ ಪ್ರಧಾನಮಂತ್ರಿ ಆಗುವಂತೆ ಹೆಸರಿಸುವಂತ ಅಧಿಕಾರ, ಶಿಫಾರಸು ಮಾಡುವಂತ ಅಧಿಕಾರವನ್ನ ನಮ್ಮ ರಾಷ್ಟ್ರಾಧ್ಯಕ್ಷರು ತಮ್ಮ ವಿವೇಚನಾಧಿಕಾರದಡಿ ನಿರ್ವಹಿಸ್ತಾರೆ. ಜೊತೆಗೆ ಸಂಸತ್ತು ಅಂಗೀಕರಿಸಿದಂತಹ ಮಸೂದೆಯನ್ನ, ಸಂಸತ್ತು ರಾಜ್ಯಸಭೆ ಲೋಕಸಭೆ ಒಪ್ಪಿದಂತಹ ಮಸೂದೆಯನ್ನ ರಾಷ್ಟ್ರಪತಿಯವರಿಗೆ ಕಳಿಸಿದಾಗ ಅದನ್ನ ವಾಪಸ್ ಕಳಿಸುವ ಮತ್ತೆ ಪುನರ್ ಪರಿಶೀಲಿಸುವ ಅಧಿಕಾರವನ್ನ ಕೂಡ ತಮ್ಮ ವಿವೇಚನಾಧಿಕಾರದಲ್ಲಿ ಇವರು ಹೊಂದಿದ್ದಾರೆ. ಜೊತೆಗೆ ಪ್ರಧಾನಮಂತ್ರಿಯ ಶಿಫಾರಸ್ಸಿನ ಮೇರೆಗೆ ಲೋಕಸಭೆಯನ್ನ ವಿಸರ್ಜಿಸುವಂತ ಅಧಿಕಾರವನ್ನ, ಪ್ರಧಾನಮಂತ್ರಿಯ ಶಿಫಾರಸಿನ ಮೇರೆಗೆ ಲೋಕಸಭೆಯನ್ನ ವಿಸರ್ಜಿಸುವಂತ ಅಧಿಕಾರವನ್ನ ಕೂಡ ನಮ್ಮ ರಾಷ್ಟ್ರಾಧ್ಯಕ್ಷರು ತಮ್ಮ ವಿವೇಚನಾಧಿಕಾರದಲ್ಲಿ ನಿರ್ವಹಿಸುವುದನ್ನ ನಾವು ಈ ಸಂದರ್ಭದಲ್ಲಿ ಗಮನಿಸಬಹುದಾಗಿದೆ. ಪ್ರಿಯ ವಿದ್ಯಾರ್ಥಿಗಳೇ, ಅರ್ಥ ಮಾಡ್ಕೊಳ್ಳಿ, ನಮ್ಮ ರಾಷ್ಟ್ರಾಧ್ಯಕ್ಷರು ತಮ್ಮ ವಿವೇಚನಾಧಿಕಾರದಲ್ಲಿ ನಿರ್ವಹಿಸುವಂತಹ ಪ್ರಮುಖವಾದಂತಹ ಕಾರ್ಯಗಳು. ಸೊ ಒಂದು, ಲೋಕಸಭೆಗೆ ಯಾವುದೇ ಒಂದು ಪಕ್ಷಕ್ಕೆ ಸ್ಪಷ್ಟವಾದಂತಹ ಬಹುಮತ ಬರದಿದ್ದಂತಹ ಸಂದರ್ಭದಲ್ಲಿ ಯಾವುದಾದರೂ ಒಂದು ಪಕ್ಷದ ನಾಯಕನನ್ನ ಪ್ರಧಾನಿಯಾಗುವಂತೆ ಆಮಂತ್ರಿಸುವಂತ ಅಧಿಕಾರವನ್ನು ತಮ್ಮ ವಿವೇಚನಾಧಿಕಾರದಲ್ಲಿ ನಿರ್ವಹಿಸ್ತಾರೆ. ಸೊ ಎರಡು, ಸಂಸತ್ತು ಕಳಿಸಿದಂತ ಮಸೂದೆಯನ್ನ ಹಿಂದಿರುಗಿಸುವ ಮತ್ತು ಅವಕ್ಕೆ ಅಂಕಿತ ಹಾಕುವಂತ ಅಧಿಕಾರವನ್ನು ಹೊಂದಿದ್ದಾರೆ. ಪ್ರಧಾನಮಂತ್ರಿಯವರ ಶಿಫಾರಸನ್ನ ಪಡೆದು ಮತ್ತೇನ್ ಮಾಡ್ತಾರೆ? ಲೋಕಸಭೆಯ ವಿಸರ್ಜಿಸುವಂತ ಕಾರ್ಯವನ್ನ ರಾಷ್ಟ್ರಾಧ್ಯಕ್ಷರು ತಮ್ಮ ವಿವೇಚನಾಧಿಕಾರದಲ್ಲಿ ಮಾಡೋದನ್ನ ನಾವು ಈ ಸಂದರ್ಭದಲ್ಲಿ ಗಮನಿಸಬಹುದಾಗಿದೆ ಪ್ರಿಯ ವಿದ್ಯಾರ್ಥಿಗಳೇ. ಇಷ್ಟು ರಾಷ್ಟ್ರಾಧ್ಯಕ್ಷರ ಅಧಿಕಾರ ಮತ್ತು ಕಾರ್ಯಗಳು. ನೋಡಿ, ನಮ್ಮ ರಾಷ್ಟ್ರಪತಿಗಳು ಕಾರ್ಯಾಂಗ ಅಧಿಕಾರ, ಶಾಸನೀಯ ಅಧಿಕಾರ, ನ್ಯಾಯಾಂಗ ಅಧಿಕಾರ, ಹಣಕಾಸಿನ ಅಧಿಕಾರ, ಮಿಲಿಟರಿ ಅಧಿಕಾರ, ವಿವೇಚನ ಮತ್ತು ತುರ್ತು ಪರಿಸ್ಥಿತಿ ಅಧಿಕಾರಗಳು ಮತ್ತು ವಿವೇಚನಾಧಿಕಾರಗಳು ಎಂಬ ಅಧಿಕಾರಗಳನ್ನು ಚಲಾಯಿಸುವುದರ ಮುಖಾಂತರ ದೇಶದ ಪ್ರಥಮ ಪ್ರಜೆಯಾಗಿ, ರಾಷ್ಟ್ರದ ಮುಖ್ಯಸ್ಥರಾಗಿ, ಸಂವಿಧಾನದ ಮುಖ್ಯಸ್ಥರಾಗಿ, ದೇಶದ ಅತ್ಯುನ್ನತ ಹುದ್ದೆಯಲ್ಲಿದ್ದು ದೇಶದ ಒಂದು ಸಮಗ್ರತೆಯನ್ನ, ದೇಶದ ಗೌರವವನ್ನ ಕಾಪಾಡುವಂತ ಕೆಲಸವನ್ನ ನಮ್ಮ ಕಾರ್ಯಾಂಗದ ನಾಮಮಾತ್ರ ಮುಖ್ಯಸ್ಥರಾದಂತಹ ರಾಷ್ಟ್ರಾಧ್ಯಕ್ಷರು ಮಾಡೋದನ್ನ ಈ ಸಂದರ್ಭದಲ್ಲಿ ನಾವು ತಿಳ್ಕೊಂಡಿದ್ದೀವಿ ಪ್ರಿಯ ವಿದ್ಯಾರ್ಥಿಗಳೇ. ನೆಕ್ಸ್ಟ್, ರಾಷ್ಟ್ರಾಧ್ಯಕ್ಷರಾದ್ಮೇಲೆ ಕಾರ್ಯಾಂಗದಲ್ಲಿ ಬರೋದು ಕಾರ್ಯಾಂಗದ ನೈಜ ಮುಖ್ಯಸ್ಥರಾದಂತಹ ಪ್ರಧಾನಮಂತ್ರಿಗಳು. ಸೊ ಈಗ ಪ್ರಧಾನಮಂತ್ರಿಗಳನ್ನು ಕುರಿತು ತಿಳ್ಕೊಳ್ಳೋಣ. ಇಲ್ಲಿವರೆಗೂ ರಾಷ್ಟ್ರಪತಿಗಳು ತಿಳ್ಕೊಂಡ್ವಿ. ಈಗ ಕೇಂದ್ರ ಕಾರ್ಯಾಂಗದಲ್ಲಿ ಬರೋರು ಮತ್ತೆ ರಾಷ್ಟ್ರಪತಿ ಆದ್ಮೇಲೆ ಪ್ರಧಾನಮಂತ್ರಿಗಳು. ಪ್ರಧಾನಮಂತ್ರಿಗಳು ಪ್ರೈಮ್ ಮಿನಿಸ್ಟರ್, PM ಅಂತ ಹೇಳಿ ಕರೀತಾರೆ. ಪ್ರಧಾನಮಂತ್ರಿ, ಯಾರು ಈ ಪ್ರಸ್ತುತ ಭಾರತ ದೇಶದ ಪ್ರಧಾನಮಂತ್ರಿ? ಎಸ್, ನರೇಂದ್ರ ಮೋದಿ ಅವರು ಭಾರತ ದೇಶದ ಪ್ರಸ್ತುತ ಪ್ರಧಾನಮಂತ್ರಿಗಳು. ನೆನಪಿದೆಯಲ್ಲ, ಗೊತ್ತಿದೆಯಲ್ಲ? ಸೊ ಯಾರು ಕೂಡ ಮರಿಲಿಕ್ಕೆ ಸಾಧ್ಯ ಇಲ್ಲ ಅಂತ ಪ್ರಧಾನಮಂತ್ರಿಗಳು ಇವತ್ತು ನಮ್ಮ ದೇಶದ ಒಂದು ಕಾರ್ಯಾಂಗದ ಒಂದು ಅಧಿಕಾರದಲ್ಲಿರೋದನ್ನ ಈ ಸಂದರ್ಭದಲ್ಲಿ ಅತ್ಯಂತ ಹೆಮ್ಮೆಯಿಂದ ಸ್ಮರಿಸಬಹುದಾಗಿದೆ ಪ್ರಿಯ ವಿದ್ಯಾರ್ಥಿಗಳೇ. ನೋಡಿ, ನಮ್ಮ ಸಂವಿಧಾನ ಸೂಚಿಸಿರುವಂತೆ, ನಮ್ಮ ಸಂವಿಧಾನದಲ್ಲಿ ಹೇಳಿರುವಂತೆ ರಾಷ್ಟ್ರಪತಿಯವರಿಗೆ ಆಡಳಿತದಲ್ಲಿ ಸಹಾಯ ಮಾಡಲಿಕ್ಕೆ, ರಾಷ್ಟ್ರಪತಿಗೆ ಆಡಳಿತಕ್ಕೆ ಸಹಾಯ ಮಾಡಲಿಕ್ಕೆ ಮತ್ತು ಸಲಹೆ ನೀಡಲಿಕ್ಕೆ ಪ್ರಧಾನಮಂತ್ರಿ ಮತ್ತು ಅವರನ್ನ ಒಳಗೊಂಡಂತ ಒಂದು ಮಂತ್ರಿಮಂಡಲದ ರಚನೆಗೆ ನಮ್ಮ ಸಂವಿಧಾನದಲ್ಲಿ ಅವಕಾಶವನ್ನ ಮಾಡಿಕೊಳ್ಳಲಾಗಿದೆ. ಅರ್ಥ ಮಾಡ್ಕೊಳ್ಳಿ, ಪ್ರಧಾನ ರಾಷ್ಟ್ರಪತಿಯವರಿಗೆ ಆಡಳಿತದಲ್ಲಿ ಸಲಹೆ ಮತ್ತು ಸಹಾಯವನ್ನ ಮಾಡಲಿಕ್ಕೆ ನಮ್ಮ ಸಂವಿಧಾನದಲ್ಲಿ ಪ್ರಧಾನಮಂತ್ರಿಯವರ ಸ್ಥಾನಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದೆ. ನೋಡಿ, ನಮ್ಮ ಪ್ರಧಾನಿಗಳು ನಮ್ಮ ಕೇಂದ್ರ ಸರ್ಕಾರದ ಅಥವಾ ಕೇಂದ್ರ ಕಾರ್ಯಾಂಗದ ಒಂದು ಕೇಂದ್ರ ಬಿಂದುವಾಗಿದ್ದು ರಾಷ್ಟ್ರದ ಸಮಗ್ರ ಆಡಳಿತವನ್ನ ನಿರ್ವಹಿಸುವಂತ ಒಂದು ನೈಜವಾದಂತ ಅಧಿಕಾರವನ್ನು ಹೊಂದಿದ್ದಾರೆ. ಹೇಗೆ ರಾಷ್ಟ್ರಪತಿಗಳು ಕಾರ್ಯಾಂಗದ ನಾಮಮಾತ್ರ ಮುಖ್ಯಸ್ಥರಾಗಿದ್ರೆ, ಪ್ರಧಾನಮಂತ್ರಿಗಳು ಕಾರ್ಯಾಂಗದ ನೈಜ ಮುಖ್ಯಸ್ಥರಾಗಿದ್ದಾರೆ. ಕಾರ್ಯಾಂಗದ ನೈಜ ಮುಖ್ಯಸ್ಥರು. ಸರ್ಕಾರದ ಎಲ್ಲ ಒಳಿತು ಮತ್ತು ಕೆಡುಕುಗಳು ಪ್ರಧಾನಮಂತ್ರಿಗಳಿಗೆ ಸಂಬಂಧಿಸಿದ್ದು. ಸರ್ಕಾರದ ಎಲ್ಲ ಕಾರ್ಯಗಳು ಕೂಡ ಇವರ ನೈಜತೆಯ ಹೆಸರಿನ ಮೇಲೆ ನಡೆಯೋದನ್ನು ನಾವು ಈ ಸಂದರ್ಭದಲ್ಲಿ ಗಮನಿಸಬಹುದಾಗಿದೆ ಪ್ರಿಯ ವಿದ್ಯಾರ್ಥಿಗಳೇ. ಅಷ್ಟೇ ಅಲ್ಲದೆ ರಾಷ್ಟ್ರಪತಿಯವರು ರಾಷ್ಟ್ರದ ಮುಖ್ಯಸ್ಥರಾದರೆ, ರಾಷ್ಟ್ರಪತಿಗಳು ಇಡೀ ರಾಷ್ಟ್ರಕ್ಕೆ ಮುಖ್ಯಸ್ಥರಾದರೆ, ಪ್ರಧಾನಮಂತ್ರಿಗಳು ಸರ್ಕಾರದ ಮುಖ್ಯಸ್ಥರಾಗಿರ್ತಾರೆ. ಸರ್ಕಾರದ ಎಲ್ಲ ಆಗು ಹೋಗುಗಳು ಕೂಡ ನಮ್ಮ ಪ್ರಧಾನಮಂತ್ರಿಯವರ ಒಂದು ಹೆಗಲಿಗಿರುತ್ತೆ, ಅವರ ಜವಾಬ್ದಾರಿಯಾಗಿರುತ್ತೆ. ಲೋಕಸಭೆ ಎಲ್ಲಿವರೆಗೂ ವಿಶ್ವಾಸ ಇರುತ್ತೋ ಅಲ್ಲಿವರೆಗೆ ಪ್ರಧಾನಮಂತ್ರಿಯವರು ಅಧಿಕಾರದಲ್ಲಿರ್ತಾರೆ. ಒಂದ್ ವೇಳೆ ಅವರು ತಮ್ಮ ಹುದ್ದೆಗೆ ರಾಜೀನಾಮೆ ಕೊಡ್ಬೇಕು ಅಂದ್ರೆ ರಾಷ್ಟ್ರಾಧ್ಯಕ್ಷರಿಗೆ ರಾಜೀನಾಮೆಯನ್ನ ಕೊಡ್ಬೇಕಾಗತ್ತೆ. ಯಾವ ಪಕ್ಷ ಲೋಕಸಭೆಯಲ್ಲಿ ಸ್ಪಷ್ಟ ಬಹುಮತವನ್ನ ಪಡೆಯುತ್ತೋ ಆ ಪಕ್ಷದ ಒಬ್ಬ ನಾಯಕರನ್ನ ಪ್ರಧಾನಮಂತ್ರಿಯಾಗಿ ಮಾಡುವಂತ ಅಧಿಕಾರವು ಕೂಡ ರಾಷ್ಟ್ರಾಧ್ಯಕ್ಷರಿಗೆ ಇರುತ್ತೆ. ಹೀಗೆ ನಮ್ಮ ಪ್ರಧಾನಮಂತ್ರಿಗಳು ಕೇಂದ್ರ ಕಾರ್ಯಾಂಗದ ನೈಜ ಮುಖ್ಯಸ್ಥರಾಗಿ, ಸರ್ಕಾರದ ಮುಖ್ಯಸ್ಥರಾಗಿ, ಕೇಂದ್ರ ಕಾರ್ಯಾಂಗದ ನೈಜ ಮುಖ್ಯಸ್ಥರಾಗಿ ತಮ್ಮನ್ನೊಳಗೊಂಡಂತ ಮಂತ್ರಿಮಂಡಲದ ಸಹಾಯದೊಂದಿಗೆ ದೇಶದ ಸಮಗ್ರ ಆಡಳಿತವನ್ನ ಮಾಡ್ತಾರೆ. ಸರ್ಕಾರದ ಸಂಪೂರ್ಣ ಜವಾಬ್ದಾರಿ ಪ್ರಧಾನಮಂತ್ರಿಗಳ ಒಂದು ಬೆನ್ನಲ್ಲಿ ಇರೋದನ್ನ ಈ ಸಂದರ್ಭದಲ್ಲಿ ಸ್ಮರಿಸಬಹುದಾಗಿದೆ ಪ್ರಿಯ ವಿದ್ಯಾರ್ಥಿಗಳೇ. ನೆಕ್ಸ್ಟ್, ಪ್ರಧಾನಮಂತ್ರಿಯವರ ಅಧಿಕಾರ ಮತ್ತು ಕಾರ್ಯಗಳನ್ನ ನಾವು ನೋಡ್ಕೊಳ್ಳೋಣ. ಏನೇನು ಅಧಿಕಾರ ಮತ್ತು ಕಾರ್ಯಗಳನ್ನು ನಮ್ಮ ಪ್ರಧಾನಮಂತ್ರಿಗಳು ನಿರ್ವಹಿಸ್ತಾರೆ, ಏನ್ ಕಾರ್ಯ ನಿರ್ವಹಿಸ್ತಾರೆ? ಸೊ ಒಂದು ಮಂತ್ರಿಗಳ ನೇಮಕ, ಮೊದಲನೇ ಕಾರ್ಯವರು ಮಂತ್ರಿಗಳ ನೇಮಕ ಮತ್ತು ಖಾತೆಗಳ ಹಂಚಿಕೆ. ಖಾತೆಗಳ ಹಂಚಿಕೆ. ನೋಡಿ ಪ್ರಿಯ ವಿದ್ಯಾರ್ಥಿಗಳೇ, ಕಾರ್ಯಾಂಗದ ನೈಜ ಮುಖ್ಯಸ್ಥರಾದಂತ ನಮ್ಮ ಪ್ರಧಾನಮಂತ್ರಿಗಳು ತಾವು ಅಧಿಕಾರಕ್ಕೆ ಬಂದ ತಕ್ಷಣ ಏನ್ ಮಾಡ್ತಾರೆ? ಮಂತ್ರಿಮಂಡಲದ ಮುಖ್ಯಸ್ಥರಾಗಿರುವಂತ ಇವರು ಪ್ರಧಾನಮಂತ್ರಿಗಳು ತಮ್ಮ ವಿವಿಧ ಇಲಾಖೆಗಳ ಆಡಳಿತವನ್ನ ನಿರ್ವಹಿಸಲಿಕ್ಕೆ ವಿವಿಧ ಇಲಾಖೆಗಳಿಗೆ ಸಂಬಂಧಿಸಿದಂತೆ ಮಂತ್ರಿಗಳನ್ನ ನೇಮಕ ಮಾಡ್ತಾರೆ, ಅವರಿಗೆ ಖಾತೆಗಳನ್ನ ಹಂಚುತ್ತಾರೆ. ಇವರ ಅಧಿಕಾರಕ್ಕೆ ಬಂದ ತಕ್ಷಣ ವಿವಿಧ ಇಲಾಖೆಗಳ ಒಂದು ಆಡಳಿತವನ್ನ ನೋಡ್ಕೊಳ್ಳಿಕ್ಕೆ ಮಂತ್ರಿಗಳನ್ನ ನೇಮಕ ಮಾಡ್ತಾರೆ, ಅವರಿಗೆ ಖಾತೆಗಳನ್ನ ಹಂಚುತ್ತಾರೆ. ಸೊ ಇವು ಹೀಗೆ ಪ್ರಧಾನಮಂತ್ರಿಗಳು ಮಂತ್ರಿಗಳನ್ನ ನೇಮಕ ಮಾಡುವಂತಹ ಸಂದರ್ಭದಲ್ಲಿ ದಕ್ಷತೆ ಇರುವಂತಹ, ಪ್ರಾಮಾಣಿಕವಾಗಿರುವಂತಹ ಮಂತ್ರಿಗಳ ನೇಮಕಕ್ಕೆ ಹೆಚ್ಚಿನ ಒತ್ತನ್ನ ಕೊಡ್ತಾರೆ. ಮಂತ್ರಿಮಂಡಲದ ಮುಖ್ಯಸ್ಥರಾಗಿರುವಂತಹ ನಮ್ಮ ಪ್ರಧಾನಮಂತ್ರಿಗಳು ಅಧಿಕಾರಕ್ಕೆ ಬಂದ ತಕ್ಷಣ ಮಂತ್ರಿಗಳನ್ನ ನೇಮಕ ಮಾಡುವಂತೆ, ಅವರಿಗೆ ಖಾತೆಗಳನ್ನು ಹಂಚುವಂತೆ ರಾಷ್ಟ್ರಪತಿಗೆ ಶಿಫಾರಸು ಮಾಡ್ತಾರೆ, ಖಾತೆಗಳನ್ನ ಹಂಚುವಂತ ಕೆಲಸವನ್ನ ಮಾಡ್ತಾರೆ. ಇನ್ನು ಮುಂದಿನ ಕಾರ್ಯ ಸರ್ಕಾರದ ಮುಖ್ಯಸ್ಥರು. ಒಂದು ಒಂದನೇ ಕಾರ್ಯ ಸರ್ಕಾರದ ಮುಖ್ಯಸ್ಥರು. ನೋಡಿ, ನಮ್ಮ ಕಾರ್ಯಾಂಗದ ನೈಜ ಮುಖ್ಯಸ್ಥರಾಗಿರುವಂತಹ ನಮ್ಮ ಪ್ರಧಾನಮಂತ್ರಿಗಳು ಹೇಗೆ ರಾಷ್ಟ್ರಕ್ಕೆ ರಾಷ್ಟ್ರಪತಿಗಳು ಮುಖ್ಯಸ್ಥರಾಗಿರ್ತಾರೋ ಹಾಗೆ ಇವರು ಸರ್ಕಾರದ ಮುಖ್ಯಸ್ಥರಾಗಿ ಕಾರ್ಯಾಂಗದ ನೈಜವಾದಂತಹ ಮುಖ್ಯಸ್ಥರಾಗಿರ್ತಾರೆ. ಸರ್ಕಾರದ ಎಲ್ಲ ಆಗು ಹೋಗುಗಳಿಗೆ ಇವರೇ ಜವಾಬ್ದಾರಿಯಾಗಿರ್ತಾರೆ. ವಿವಿಧ ಇಲಾಖೆಗಳ ಮಂತ್ರಿಗಳ ನಡುವೆ ಒಂದು ಸಮನ್ವಯತೆಯನ್ನು ಸಾಧಿಸ್ತಾರೆ ಮತ್ತು ಮಂತ್ರಿಮಂಡಲ ಮತ್ತು ರಾಷ್ಟ್ರಪತಿಗಳ ನಡುವೆ ಕೊಂಡಿಯ ರೀತಿಯಲ್ಲಿ, ಮಂತ್ರಿಮಂಡಲ ಮತ್ತು ರಾಷ್ಟ್ರಪತಿಗಳ ನಡುವೆ ಕೊಂಡಿಯ ರೀತಿಯಲ್ಲಿ ಸಮನ್ವಯತೆಯನ್ನ ಸಾಧಿಸುವಂತ ಕೆಲಸವನ್ನ ನಮ್ಮ ಪ್ರಧಾನಮಂತ್ರಿಗಳು ಮಾಡೋದನ್ನ ಈ ಸಂದರ್ಭದಲ್ಲಿ ಸ್ಮರಿಸಬಹುದಾಗಿದೆ. ಸೊ ಇನ್ನು ಮುಂದಿನ ಕಾರ್ಯ ಸಚಿವ ಸಂಪುಟದ ನಾಯಕ. ಸಚಿವ ಸಂಪುಟದ ನಾಯಕ, ಸಚಿವ ಸಂಪುಟದ ನಾಯಕ. ನಮ್ಮ ರಾಷ್ಟ್ರಾಧ್ಯಕ್ಷರು ಸಚಿವ ಸಂಪುಟದ ನಾಯಕರಾಗಿದ್ದಾರೆ, ಮಂತ್ರಿಮಂಡಲದ ಮುಖ್ಯಸ್ಥರಾಗಿರ್ತಾರೆ. ಪ್ರಧಾನಮಂತ್ರಿಯವರ ಅಧ್ಯಕ್ಷತೆಯಲ್ಲದೆ ಸಚಿವ ಸಂಪುಟದ ಸಭೆ ನಡೆಯಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಸಚಿವ ಸಂಪುಟದ ಅಧ್ಯಕ್ಷರು ಪ್ರಧಾನಮಂತ್ರಿಗಳಾಗಿರೋದ್ರಿಂದ, ಸಚಿವ ಸಂಪುಟದ ನಾಯಕರು ಇವರೇ ಆಗಿರೋದ್ರಿಂದ, ಸಚಿವ ಸಂಪುಟದ ಎಲ್ಲ ಕಾರ್ಯಕಲಾಪಗಳು, ರಾಷ್ಟ್ರೀಯ ಅಂತಾರಾಷ್ಟ್ರೀಯ ವಿಷಯಗಳ ಚರ್ಚೆ ಮತ್ತು ನಿರ್ಧಾರ ಇವರ ಅಧ್ಯಕ್ಷತೆಯಲ್ಲೇ ನಡೆಯುತ್ತೆ. ಯಾವುದೇ ಒಂದು ಅಂತಾರಾಷ್ಟ್ರೀಯ ಚರ್ಚೆಗಳಾಗಿರ್ಬೋದು, ರಾಷ್ಟ್ರದ ಚರ್ಚೆ ಆಗಿರ್ಬೋದು, ಮತ್ತೆ ದೇಶದ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಯಾವುದೇ ವಿಚಾರಗಳನ್ನ ಸಚಿವ ಸಂಪುಟದಲ್ಲಿ ಚರ್ಚೆ ಮಾಡುವಂತಹ ಸಂದರ್ಭದಲ್ಲಿ ಇವರ ಅಧ್ಯಕ್ಷತೆ, ಯಾರ ಅಧ್ಯಕ್ಷತೆ? ಪ್ರಧಾನಮಂತ್ರಿಯವರ ಅಧ್ಯಕ್ಷತೆ ಅತ್ಯಂತ ಮುಖ್ಯ ಆಗಿದೆ ಪ್ರಿಯ ವಿದ್ಯಾರ್ಥಿಗಳೇ. ಯಾಕೆಂದ್ರೆ ಇವರು ಸಚಿವ ಸಂಪುಟದ ನಾಯಕರಾಗಿರೋದ್ರಿಂದ, ಸಚಿವ ಸಂಪುಟದ ಅಧ್ಯಕ್ಷತೆಯನ್ನು ಇವರು ವಹಿಸಿಕೊಂಡಿರೋದ್ರಿಂದ ಸರ್ಕಾರದ ಎಲ್ಲ ಆಗುಹೋಗುಗಳು, ಸಚಿವ ಸಂಪುಟದ ಎಲ್ಲ ಒಂದು ಹೊಣೆಗಾರಿಕೆಯನ್ನ ಜೊತೆಗೆ ರಾಷ್ಟ್ರಪತಿಗಳು ಮತ್ತು ಸಚಿವ ಸಂಪುಟದ ಮಧ್ಯೆ ಒಂದು ಕೊಂಡಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಇಷ್ಟು ಪ್ರಧಾನಮಂತ್ರಿಗಳು. ಪ್ರಧಾನಮಂತ್ರಿಗಳು ನಮ್ಮ ಕೇಂದ್ರ ಕಾರ್ಯಾಂಗದ ನೈಜ ಮುಖ್ಯಸ್ಥರು, ಸಚಿವ ಸಂಪುಟದ ನಾಯಕ ಮತ್ತು ಸರ್ಕಾರದ ಮುಖ್ಯಸ್ಥರಾಗಿರುವಂತಹ ಇವರು ಲೋಕಸಭೆಯಲ್ಲಿ ಬಹುಮತ ಪಡೆದಂತ ಇವರನ್ನ ರಾಷ್ಟ್ರಪತಿಗಳು ಪ್ರಧಾನಮಂತ್ರಿ ಹುದ್ದೆಗೆ ಆಮಂತ್ರಿಸಿ ಅವರಿಗೆ ಅಧಿಕಾರವನ್ನ ಕೊಡ್ತಾರೆ. ಜೊತೆಗೆ ಪ್ರಧಾನಮಂತ್ರಿಯಾಗಿ ನೇಮಕಗೊಂಡ ತರುವಾಯ ಇವರು ಮಂತ್ರಿಗಳನ್ನು ನೇಮಕ ಮಾಡಿ ಖಾತೆಗಳನ್ನು ಹಂಚುವಂತೆ ರಾಷ್ಟ್ರಪತಿಯವರಿಗೆ ಶಿಫಾರಸನ್ನು ಮಾಡ್ತಾರೆ. ಸರ್ಕಾರದ ಮುಖ್ಯಸ್ಥರಾಗಿರ್ತಾರೆ, ಸಚಿವ ಸಂಪುಟದ. ಲೋಕಸಭೆ ಎಲ್ಲಿವರೆಗೂ ವಿಶ್ವಾಸ ಇರುತ್ತೋ ಅಲ್ಲಿವರೆಗೂ ಪ್ರಧಾನಮಂತ್ರಿಗಳು ತಮ್ಮ ಹುದ್ದೆಗೆ ರಾಜೀನಾಮೆಯನ್ನು ತಮ್ಮ ಹುದ್ದೆಯಲ್ಲಿ ಮುಂದುವರಿಬಹುದು. ಯಾವಾಗ ಲೋಕಸಭೆ ವಿಶ್ವಾಸವನ್ನ ಕಳ್ಕೊಳ್ಳುತ್ತೋ ಆಗ ಪ್ರಧಾನಮಂತ್ರಿಯವರು ತಮ್ಮ ಹುದ್ದೆಯನ್ನ ಕಳ್ಕೋಬೇಕಾಗತ್ತೆ. ಇವರು ಕಾರ್ಯಾಂಗದ ನೈಜ ಮುಖ್ಯಸ್ಥರು. ಇನ್ನು ಮುಂದಿಂದು ಮಂತ್ರಿಮಂಡಲ. ಕಾರ್ಯಾಂಗದಲ್ಲಿ ಬರೋದು ರಾಷ್ಟ್ರಪತಿಗಳು, ಪ್ರಧಾನಮಂತ್ರಿ, ಕೊನೆಗೆ ಮಂತ್ರಿಮಂಡಲ. ಎಸ್, ಮಂತ್ರಿಮಂಡಲ. ಮಂತ್ರಿಮಂಡಲ. ಪ್ರಿಯ ವಿದ್ಯಾರ್ಥಿಗಳೇ, ಕಾರ್ಯಾಂಗ ಅಂದ್ರೆ ರಾಷ್ಟ್ರಪತಿ ಇರ್ತಾರೆ, ಅದರಲ್ಲಿ ಮತ್ತೆ ಪ್ರಧಾನಮಂತ್ರಿ ಇರ್ತಾರೆ, ಮಂತ್ರಿಮಂಡಲ ಇರುತ್ತೆ. ಸೊ ಮಂತ್ರಿಮಂಡಲವು ಕೂಡ ಒಂದು ನೈಜ ಕಾರ್ಯಾಂಗವಾಗಿದ್ದು, ಈ ಮಂತ್ರಿಮಂಡಲದಲ್ಲಿ ಈ ಎರಡು ಬಗೆಯ ಮಂತ್ರಿಗಳಿರೋದನ್ನ ನಾವು ನೋಡಬಹುದಾಗಿದೆ. ಇದು ಕೂಡ ಒಂದು ನೈಜ ಕಾರ್ಯಾಂಗ ಆಗಿದ್ದು, ಇಲ್ಲೂ ಕೂಡ ಎರಡು ಬಗೆಯ ಮಂತ್ರಿಗಳಿರ್ತಾರೆ. ಒಂದು ಸಂಪುಟ ದರ್ಜೆಯ ಮಂತ್ರಿಗಳು, ಸಂಪುಟ ದರ್ಜೆ, ಮತ್ತೊಂದು ರಾಜ್ಯ ದರ್ಜೆ ಅಥವಾ ರಾಜ್ಯ ಸಚಿವರುಗಳು ಅಂತೇಳಿ ಕರೀತಾರೆ. ರಾಜ್ಯ ಸಚಿವರುಗಳು ನಮ್ಮ ಮಂತ್ರಿಮಂಡಲದಲ್ಲಿ ಇರುವಂತ ಸಚಿವರನ್ನು ಎರಡು ಭಾಗಗಳಾಗಿ ವಿಂಗಡಿಸಲಾಗುತ್ತೆ. ಒಂದು ಸಂಪುಟ ದರ್ಜೆಯ ಸಚಿವರು, ಒಂದು ರಾಜ್ಯ ಸಚಿವರು. ಲೋಕಸಭೆಯ ಒಟ್ಟು ಸದಸ್ಯರ ಕನಿಷ್ಠ 15% ಮಾತ್ರ ಆ ಮಂತ್ರಿಮಂಡಲವನ್ನ ಕೇಂದ್ರ ಸರ್ಕಾರ ಹೊಂದಬೇಕಾಗತ್ತೆ. ಲೋಕಸಭೆಯ ಸದಸ್ಯರ ಒಟ್ಟು 15% ರಷ್ಟು ಮಾತ್ರ ಮಂತ್ರಿಗಳನ್ನ ನಮ್ಮ ಮಂತ್ರಿಮಂಡಲ ಅಥವಾ ಕೇಂದ್ರ ಮಂತ್ರಿಮಂಡಲ ಹೊಂದಬೇಕಾಗತ್ತೆ. ಜೊತೆಗೆ ಈ ಮಂತ್ರಿಮಂಡಲ ಕೇಂದ್ರದ ನೈಜ ಕಾರ್ಯಾಂಗವಾಗಿದ್ದು ತಮ್ಮ ಕರ್ತವ್ಯವನ್ನು ನಿರ್ವಹಿಸೋದನ್ನ ಕೂಡ ಈ ಸಂದರ್ಭದಲ್ಲಿ ಗಮನಿಸಬಹುದಾಗಿದೆ. ಮಂತ್ರಿಗಳು ತಮ್ಮ ಇಲಾಖೆಗೆ ಸಂಬಂಧಿಸಿದಂತಹ ಕಾರ್ಯಗಳನ್ನು ಅತ್ಯಂತ ದಕ್ಷತೆಯಿಂದ ನಿರ್ವಹಿಸಬೇಕು. ಎಲ್ಲಿವರೆಗೂ ಲೋಕಸಭೆ ವಿಶ್ವಾಸವನ್ನ ಇಟ್ಕೊಂಡಿರುತ್ತೋ ಅಲ್ಲಿವರೆಗೂ ಮಂತ್ರಿಮಂಡಲವನ್ನು ಒಳಗೊಂಡಂತ ಪ್ರಧಾನಮಂತ್ರಿಗಳು ಅಧಿಕಾರದಲ್ಲಿರ್ತಾರೆ. ಯಾವಾಗ ಲೋಕಸಭೆ ತನ್ನ ವಿಶ್ವಾಸವನ್ನ ಕಳ್ಕೊಳ್ಳುತ್ತೋ ಆಗ ಪ್ರಧಾನಮಂತ್ರಿ ಮತ್ತು ಮಂತ್ರಿಮಂಡಲ ತಮ್ಮ ಅಧಿಕಾರವನ್ನ ಕಳ್ಕೋಬೇಕಾಗತ್ತೆ. ಲೋಕಸಭೆಯ ಒಟ್ಟು ಸದಸ್ಯರ 15%ರಷ್ಟು ಮಂತ್ರಿಗಳು ಕೇಂದ್ರ ಮಂತ್ರಿಮಂಡಲದಲ್ಲಿ ಇರೋದನ್ನು ನಾವು ಗಮನಿಸಬಹುದಾಗಿದೆ. ಇವರು ಕಾರ್ಯಾಂಗದ ನೈಜ ಮುಖ್ಯಸ್ಥರಾಗಿರ್ತಾರೆ. ಜೊತೆಗೆ ಅವರ ಇಲಾಖೆಗಳಿಗೆ ಸಂಬಂಧಿಸಿದಂತ ಆಗುಹೋಗುಗಳಿಗೆ ಸಂಬಂಧಪಟ್ಟ ಸಚಿವರು, ಸಂಬಂಧಪಟ್ಟಂತ ಮಂತ್ರಿಗಳು ಅದರ ಜವಾಬ್ದಾರಿಯನ್ನ ಹೊರಬೇಕಾಗತ್ತೆ. ಒಟ್ಟು ಎರಡು ಬಗೆಯ ಮಂತ್ರಿಗಳನ್ನ ಇರೋದನ್ನ ನೋಡ್ಬೋದು ನಾವು. ಒಂದು ಸಂಪುಟ ದರ್ಜೆಯ ಮಂತ್ರಿಗಳು, ಮತ್ತೊಂದು ರಾಜ್ಯ ಸಚಿವರು. ಇಷ್ಟು ಕೇಂದ್ರ ಕಾರ್ಯಾಂಗ. ಪ್ರಿಯ ವಿದ್ಯಾರ್ಥಿಗಳೇ, ಕೇಂದ್ರ ಕಾರ್ಯಾಂಗದಲ್ಲಿ ರಾಷ್ಟ್ರಪತಿಗಳು ಬರ್ತಾರೆ, ಪ್ರಧಾನಮಂತ್ರಿಗಳು ಬರ್ತಾರೆ, ಮಂತ್ರಿಮಂಡಲ. ರಾಷ್ಟ್ರಪತಿಗಳು ಕೇಂದ್ರ ಕಾರ್ಯಾಂಗದ ನಾಮ ಮುಖ್ಯಸ್ಥರು, ನಾಮಮಾತ್ರ ಮುಖ್ಯಸ್ಥರು. ಜೊತೆಗೆ ಇವರು ಪ್ರಧಾನಮಂತ್ರಿ ಮತ್ತು ಮಂತ್ರಿಮಂಡಲ ಕೇಂದ್ರ ಕಾರ್ಯಾಂಗದ ನೈಜ ಮುಖ್ಯಸ್ಥರು. ಇಷ್ಟು ನಮ್ಮ ರಾಜ್ಯಶಾಸ್ತ್ರದ ಎರಡನೇ ಅಧ್ಯಾಯ ಕೇಂದ್ರ ಸರ್ಕಾರ ಪಾಠಭಾಗದ ಸಂಪೂರ್ಣವಾದಂತಹ ವಿಷಯಾಂಶಗಳು. ಪ್ರಿಯ ವಿದ್ಯಾರ್ಥಿ, ನಮಸ್ತೆ.